ತಿನ್ನುವ ಆಹಾರ ರುಚಿಕರ ಹಾಗೂ ಆರೋಗ್ಯಪೂರ್ಣವಾಗಿರಬೇಕಾದ್ರೆ ಅದರಲ್ಲಿ ನಾವು ಬಳಸುವ ಸೊಪ್ಪು ತರಕಾರಿಗಳ ಪಾತ್ರ ಬಹು ಮುಖ್ಯವಾಗಿರುತ್ತೆ. ಪೋಷಕಾಂಶಯುಕ್ತ ಹಣ್ಣು ತರಕಾರಿಗಳಿಂದ ಮಾತ್ರವೇ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಾಧ್ಯ. ಹೀಗೆ ಆಹಾರದ ರುಚಿಯನ್ನ ಹೆಚ್ಚಿಸುವ ಹೂಕೋಸು ಸೇವನೆಯಿಂದ ದೊರಕುವ ಆರೋಗ್ಯ ಪ್ರಯೋಜನಗಳು ಅಷ್ಟಿಷ್ಟಲ್ಲ. ಹೂಕೋಸಿನಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಸೊನ್ನೆ ಅಂತಾನೆ ಹೇಳಬಹುದು. ಆದ್ದರಿಂದ ಹೃದಯದ ಕಾಯಿಲೆ ಇರುವವರು ನಿರ್ಭಯವಾಗಿ ಇದನ್ನ ತಿನ್ನಬಹುದು. ಸಾಮಾನ್ಯವಾಗಿ ಎಲ್ಲಾ ಬಗೆಯ ಹೃದಯ ಕಾಯಿಲೆಗಳನ್ನ ಸಮರ್ಥವಾಗಿ ದೂರ ಮಾಡುತ್ತೆ. ಹೂಕೋಸಿನಿಂದ ನಮಗೆ ಲಭ್ಯವಾಗೋ ಆರೋಗ್ಯಕರ ಪರಿಣಾಮಗಳ ಬಗ್ಗೆ ನೋಡೋದಾದ್ರೆ, ಮಹಿಳೆಯರ ಆರೋಗ್ಯ ಸುಸ್ಥಿತಿಯಲ್ಲಿಡಲು ಕಾಲಿಫ್ಲವರ್ ಹೆಚ್ಚು ಸಹಕಾರಿಯಾಗಿದೆ. ಯಾಕಂದ್ರೆ ಇದು ಹಾರ್ಮೋನನ್ನ ಸಮತೋಲನದಲ್ಲಿಡುತ್ತೆ, ಸಮತೋಲನದಲ್ಲಿ ಇರಿಸುತ್ತದೆ. ಹೂಕೋಸು ಅಲರ್ಜಿಗೆ ದಿವ್ಯೌಷಧ. ಇದು ಅನೇಕ ರೀತಿಯ ಅಲರ್ಜಿಗಳೊಂದಿಗೆ ನೆಗಡಿಯನ್ನು ಸಹ ಸಮರ್ಥವಾಗಿ ಕಡಿಮೆ ಮಾಡುತ್ತೆ. ದೇಹದ ತೂಕವನ್ನು ಆರೋಗ್ಯಕರವಾದ ಕ್ರಮದಲ್ಲಿ ಕಡಿಮೆ ಮಾಡಿಕೊಳ್ಳೋದಕ್ಕೂ ಸ್ಥೂಲಕಾಯವನ್ನ ನಿವಾರಿಸಿಕೊಳ್ಳೋದಕ್ಕೂ ಇದು ಬಹುಮುಖ್ಯ ಪಾತ್ರವನ್ನ ನಿರ್ವಹಿಸುತ್ತೆ. ಡಯಾಬಿಟಿಸ್, ಪಾರ್ಶ್ವವಾಯು, ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಕಾಲಿಫ್ಲವರ್ ಕಡಿಮೆಗೊಳಿಸುತ್ತೆ. ಅಷ್ಟೇ ಅಲ್ಲದೆ ಕಣ್ಣಿನ ಕಾಯಿಲೆಗಳನ್ನ ನಿವಾರಿಸುತ್ತದೆ. ಕಾಲಿಫ್ಲವರ್ ಸೇವಿಸೋದ್ರಿಂದ ದೃಷ್ಟಿಯು ದೀರ್ಘಕಾಲ ತೀಕ್ಷ್ಣವಾಗಿರುತ್ತೆ. ಕಾಲಿಫ್ಲವರ್ ಉತ್ತಮ ಡಿಟಾಕ್ಸಿಫೈಯಿಂಗ್ ಏಜೆಂಟ್ ಆಗಿದೆ. ಇದು ದೇಹಕ್ಕೆ ಸೇರ್ಪಡೆಗೊಳ್ಳುವ ವಿಷಕಾರಿ ಅಂಶಗಳನ್ನ ಸಮರ್ಥವಾಗಿ ಹೊರಹಾಕುತ್ತೆ. ಗಾಯ ಹಾಗೂ ಏಟುಗಳಿಂದ ಉಂಟಾಗುವ ಊತ, ನೋವು, ಉರಿಗಳನ್ನ ಕಾಲಿಫ್ಲವರ್ ಕಡಿಮೆಗೊಳಿಸುತ್ತೆ. ಹೀಗೆ ಸಾಕಷ್ಟು ಆರೋಗ್ಯಕರ ಅಂಶಗಳನ್ನ ಕಾಲಿಫ್ಲವರ್ ಹೊಂದಿದ್ದು, ನಿಮ್ಮ ನಿತ್ಯದ ಅಡುಗೆಯಲ್ಲಿ ಕಾಲಿಫ್ಲವರ್ ಅನ್ನ ಸೇರಿಸೋದು ನಿಜಕ್ಕೂ ಉತ್ತಮ ಅಂಶವಾಗಿದೆ.